ನಮಸ್ಕಾರ ವೀಕ್ಷಕರೇ, ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ಆದರೆ ಇವತ್ತು ಜೀವನದಲ್ಲಿ ಆರೋಗ್ಯವೇ ಭಾಗ್ಯ. ಪ್ರತಿಯೊಬ್ಬರು ಆರೋಗ್ಯ ತುಂಬ ನರಳುತ್ತಾ ಇರ್ತಾರೆ, ಹಾಸಿಗೆ ಹಿಡಿದಿರ್ತಾರೆ, ಅವರಿಗೆ ನೆಮ್ಮದಿವಾಗಿರೋದಿಲ್ಲ. ಈ ಹರಳಿನ ಬಗ್ಗೆ, ಈ ಜಾತಕದ ಬಗ್ಗೆ ನಾವು ಹೇಳಬೇಕಂದ್ರೆ ಆಸ್ತಿ ಇದು ಆರೋಗ್ಯ ವಿಚಾರದ ಬಗ್ಗೆ, ಈ ಲಕ್ಕಿ ಹರಳು ಬಗ್ಗೆ ಅಂತ ಹೇಳ್ತೀನಿ ನಾನು. Lucky colour, lucky number, lucky ಹರಳು ಅಂತ ಹೇಳ್ತೀವಲ್ಲ, ಈ ಪ್ರಕಾರದಲ್ಲಿ ನೋಡಬೇಕಂದ್ರೆ ಆರೋಗ್ಯದಲ್ಲಿ ತುಂಬ ಏರುಪೇರು ಇರುತ್ತೆ. ನೋಡಿ, ಯಾವತ್ತಿಗೆ ಮನುಷ್ಯ ಕೆಳಗಡೆ ಎಡವಿ ಕೆಳಗಡೆ ಬಿದ್ದು ಬಿಟ್ಟನಂದ್ರೆ ಅವನಿಗೆ ನರ ದೌರ್ಬಲ್ಯ ಆಗ್ತಾ ಇರುತ್ತೆ. ಮೂರ್ಛೆ ರೋಗ ಬಂದಾಗ ಎಂತ ಅವನಿಗೆ ಕಾನ್ಷಿಯೇಷನ್ ಆಗಿರೋದಿಲ್ಲ. ಇದು ಪ್ಯಾರಲೈಸ್ ಅಂತ ಬರುತ್ತೆ ಕೆಲವು ಹೆಲ್ತ್ ವಿಚಾರದಲ್ಲಿ. ಇಂಥ ಪ್ರಾಬ್ಲಮನ್ನು ತುಂಬ ತುಂಬ ಕಾಡ್ತಾ ಇರುತ್ತೆ ಆರೋಗ್ಯದ ಬಗ್ಗೆ. ಎಲ್ಲಿ ಹಾಸ್ಪಿಟ್ಲಿಗೆ ಹೋದ್ರ ಸತೆ ಅವನಿಗೆ ಆ ಟೆಸ್ಟ್ ಮಾಡು, ಈ ಟೆಸ್ಟ್ ಮಾಡು, ಅಲ್ಲಿ ದುಡ್ಡು ಖರ್ಚು ಮಾಡು, ಇಲ್ಲಿ ದುಡ್ಡು ಖರ್ಚು ಮಾಡು, ಇಂಥ ಪ್ರಶ್ನೆಯನ್ನು ತುಂಬ ತುಂಬ ಕಾಡ್ತಾ ಇರುತ್ತೆ. ಆದರೆ ಆರೋಗ್ಯದಲ್ಲಿ ಎಷ್ಟು ಅವನಿಗೆ ತೋರಿಸಿದ್ರ ಸತೆ ಮೇಲಕ್ಕೆ ಎದ್ದೊಳಗೆ ಎದ್ದೊಳಕ್ಕೆ ಅವಕಾಶನೇ ಇರೋದಿಲ್ಲ. ಅವನ ಆರೋಗ್ಯದಲ್ಲಿ ಅವನಿಗೆ ಏನು ಗ್ರಾಗತಿ ಇರ್ಬೋದು, ಅವನ ಜಾತಕದಲ್ಲಿ ಏನಾದರೂ ಅವನಿಗೇನೋ ಅಷ್ಟಮಿ ಶನಿ ಇದೆಯಾ, ನವಮಿ ಶನಿ ಇದೆಯಾ, ಅವನಿಗೆ ಸಾಡೆ ಸಾತಿ ಇದೆಯಾ, ಈ ರಾಹುಕೇತು ಇದೆಯಾ, ಅದ್ರದ್ದು ಬಗ್ಗೆ ನಾವು ಕರೆಕ್ಟವಾಗಿ ನಾವು ತಿಳ್ಕೊಳ್ಳೇಬೇಕಾಗುತ್ತೆ. ಯಾಕಂದರೆ ಇವತ್ತು ಮನೆಯಲ್ಲಿ ಏನು ಮಾಡಿದ್ರೂ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾದಾಗ ಅವನಿಗೆ ಮನಸ್ಸಿಗೆ ಮನಃಶಾಂತಿ ಇಲ್ದಂಗೆ ಆಗುತ್ತೆ, ನೆಮ್ಮದಿಲ್ದಂಗೆ ಆಗುತ್ತೆ, ಟೆನ್ಷನ್ ಜಾಸ್ತಿ ಆಗುತ್ತೆ, ತುಂಬ ನರಳಾಟ ಆಗುತ್ತೆ. ಏನು ಮಾಡಿದರೂ ಒಂದು ಫಲ ಸಿಗೋದಿಲ್ಲ. ಆ ಫಲಿತಾಂಶಕ್ಕೆ ತಿಳ್ಕೊಬೇಕಾದ್ರೆ ನಾವು ಏನು ಮಾಡಬೇಕು, ಏನು ಮಾಡಿದರೆ ನಮ್ಗೆ ಅನುಕೂಲ ಆಗುತ್ತೆ. ನಮ್ಮ ಜೀವನದಲ್ಲಿ ನರಳಾಟದಲ್ಲಿ ತುಂಬ ಇರುತ್ತೆ. ಈ ಕಡೆ ಸಾಯಂಗಿಲ್ಲ, ಈ ಕಡೆ ಬದುಕಂಗಿಲ್ಲ. ಮನುಷ್ಯ ಇದ್ದಾಗ ಹೇಳ್ತಾನೆ, ಅಪ್ಪ ಇನ್ನು ಸತ್ತ ಮೇಲೆ ಇವ್ನು ನಾಲ್ಕು ದಿನ ಬದುಕಬೇಕಪ್ಪ ಅಂತ ಹೇಳ್ತೇವೆ. ಇದ್ದಾಗ ಏನಾಗುತ್ತಂದ್ರೆ ಇವನು ತುಂಬ ನರಳುತ್ತಾ ಇದ್ದಾನೆ, ಭಗವಂತ ಎಲ್ಲಿ ಕಣ್ಣು ಮುಚ್ಚಿರ್ಬೋದಪ್ಪ, ಇವನಿಗೆ ಆದಷ್ಟು ಬೇಗ ತಗೋಬೇಡ್ದ, ಇವನಿಗೆ ಏನಾದರೂ ಒಂದು ಇದಾಗಬಾರ್ದ ಅಂತ ನಾವು ದೇವ್ರ ಹತ್ರ ಬೇಡ್ಕೊತಾ ಇರ್ತಾರೆ. ಮತ್ತು ಆ ಥರದಲ್ಲಿ ಸಡನ್ನಾಗಿ ಅವನು ಕಾಯಿಲೆ ಸರಿಯೋಗಿ ಅವನು ಸರಿಯೋಗಿ ಮೇಲಕ್ಕೆ ಎದ್ದು ಬಿಟ್ಟನಂದ್ರೆ ಸಡನ್ ಆಗಿ ಅವನು ಪರವಾಗಿಲ್ಲಪ್ಪ, ಏನೋ ನಾಲ್ಕು ದಿನ ಕಾಯಿಲೆ ಬಂತು ಪರವಾಗಿಲ್ಲ ಅನ್ನೋಂಥ ಮಾರ್ಗದರ್ಶನ ಇರುತ್ತೆ. ಅವನಿಗೆ ಲಕ್ಕಿ ಹರಳು ಅಂತ ಹೇಳ್ತೀವಿ ನಾವು. ಹನ್ನೆರಡು ರಾಶಿ ಇಪ್ಪತ್ತೇಳು ನಕ್ಷತ್ರ ಯಾರ್ಯಾರಿಗೆ ರಾಶಿಗೆ ಸಂಬಂಧಪಟ್ಟಿದಂಥ ಈ ಪಂಚಲೋಹದ ನರಕ್ಕೆ ಸಂಬಂಧಪಟ್ಟಿದ್ದ ಉಂಗುರ ಅಂತ ಬರುತ್ತೆ, ಪಂಚಲೋಹ ಹರಳಂತ ಬರುತ್ತೆ. ಖಡಖಂಡಿತವಾಗಿ ಪಂಚಲೋಹ ಉಂಗುರ, ಪಂಚಲೋಹದ ಹರಳವನ್ನು, ಈ ಒಂಬತ್ತು ನವಗ್ರಹದ ಉಂಗುರವನ್ನು ನೀವು ಖಂಡಿತವಾಗಿ ಧರಿಸಿದ್ದು ನಿಜ ಇದ್ದರೆ ನಿಮ್ಮ ಜೀವನದಲ್ಲಿ, ನಿಮ್ಮ ಆರೋಗ್ಯ ವಿಚಾರದಲ್ಲಿ ನಿಮ್ಗೆ ನರದೋಷಗಳಿದ್ದರೆ ಸತೆ, ನಿಮ್ಗೆ ಕಾರ್ಯ ಕಲ್ಯಾಣ ಬಗ್ಗೆದಲ್ಲಿ ತೊಂದರೆ ಇದ್ದರೆ, ಹಣಕಾಸಿನಲ್ಲಿ ತೊಂದರೆ ಇದ್ದರೆ, ಮನಸ್ಸಿಗೆ ಮನಃಶಾಂತಿ ಇಲ್ಲ ಅಂದರೆ ಈ ಹರಳಿಂದ ನಿಮಗೆ ಖಂಡಿತವಾಗಿ ಪರಿಹಾರ ಆಗುತ್ತೆ. ಯೂಟ್ಯೂಬ್ ವೀಕ್ಷಕರಿಗೆ ಸಬ್ಸ್ಕ್ರೈಬ್ ಮಾಡಿ, ಇನ್ನು ನೂರಾರು ಜನರೊಳಗೆ ನೋಡ್ತಾ ಇರ್ತಾರೆ, ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೆಚ್ಚಿನ ಹೆಚ್ಚಿನ ಬಗ್ಗೆ, ಹರಳ ಬಗ್ಗೆ, ನಿಮ್ಮ ಆರೋಗ್ಯ ಬಗ್ಗೆ ನೀವು ತಿಳ್ಕೊಬೇಕಾದ್ರೆ ಒಂದು ಟೈಮು ನೇರವಾಗಿ ದಿಟ್ಟವಾಗಿ ಒಂದು ಟೈಮ್ ಕಾಲ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ಕಾರ್ಯಕ್ರಮದಲ್ಲಿ, ಯೂಟ್ಯೂಬ್ ಕಾರ್ಯಕ್ರಮದಲ್ಲಿ ಇನ್ನೂ ನಾನು ಸಬ್ಸ್ಕ್ರೈಬನ್ನು ಮಾಡುತ್ತಾ ಕಾರ್ಯಕ್ರಮದಲ್ಲಿ ಇನ್ನು ಮುಂದಿನ ಮುಂದಿನ ವಿಚಾರದಲ್ಲಿ ನಿಮಗೆ ಹೇಳ್ತಾ ಇರ್ತೀನಿ. ಇನ್ನು ಮುಂದಿನ ವಿಚಾರದಲ್ಲಿ ನಿಮ್ಮ ಬಗ್ಗೆ ತಿಳ್ಕೊಳ್ತಾರೆ. ಇದು ಯೂಟ್ಯೂಬ್ ವೀಕ್ಷಕರಿಗೆ ಇಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಮನೆಯಲ್ಲಿ ಸಂಬಂಧಪಟ್ಟಿದ್ದು ಏನಾದರೂ ಸಮಸ್ಯೆ ಇದ್ದರೆ ಇಮಿಡಿಯೇಟ್ಲಿ ಕಾಲ್ ಮಾಡಿ ಪರಿಹಾರ ತಗೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.